ನಾವು ಇವತ್ತು ಆಶಾ ನೂಜಿಯವರ ಕೈತೋಟದಲ್ಲಿದ್ದೇವೆ. ಎಷ್ಟು ಸಮಯ ಆಯಿತು ನೀವು ಇದನ್ನು ನೆಟ್ಟು? ಹೇಳಿ ನಮಗೆ ಒಂದು ಸ್ವಲ್ಪ ಈ ತರಕಾರಿಯ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಇದು ನನ್ನ ಮಗಳ ಮ ನನ್ನ ಮಗಳು ಅದನ್ನು ಸಸಿ ಮಾಡಿ ಕೊಟ್ಟಳು ನನಗೆ. ಸುಮಾರು ಸಲ ನಾನು ಅದರ ಬೀಜವನ್ನು ಹಾಕುತ್ತಾ ಇದ್ದೆ, ಆಗ ಆಗುತ್ತಾನೇ ಇರಲಿಲ್ಲ. ಮತ್ತೆ ಅವಳು ಮಾಡಿಕೊಟ್ಲು. ಅದನ್ನು ತಂದಿಲ್ಲಿ ಕೆಲಸದವರ ಹತ್ರ ಹೇಳಿ ನಾನು ಇಲ್ಲಿ ನೆಟ್ಟಿಬಿಟ್ಟೆ.
ಎಷ್ಟು ದಿವಸ ಆಯಿತು ಈ ಗಿಡಕ್ಕೆ? ಈಗ ಪಟಕಿಲಕಾಯಿ ಎಲ್ಲ ಆಗ್ತಾನೇ ಇದೆ ಅಲ್ಲ, ಈಗ ಎಷ್ಟು ಸಮಯ ಆಯಿತು ಇದಕ್ಕೆ?
ಒಂದು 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 ಅಷ್ಟೇ, ಒಂದು ಒಂದೂವರೆ ತಿಂಗಳಾಯ್ತಷ್ಟೇ.
ಒಂದೂವರೆ ತಿಂಗಳು ಸಾಕಾಗ್ತದಾ?
ಹಾಂ, ಇದು ಮೇ ಮೇಲೆ ಬಂದ ನಂತರ, ಇದು ನಟ್ಟು ಮೇಲೆ ಬಂದ ನಂತರ ಅದರ ಇದೇ ಇದೆ ಇದೆಯಲ್ಲ, ಓ ಹೀಗೆಲ್ಲ ನೋಡಿ ಇದೆ.
ಮೂವತ್ತೈದು ದಿವಸ. ಹ್ಞೂ
ಇದನ್ನೆಲ್ಲ ಸ್ವಲ್ಪ ತುಂಡು ಮಾಡಿದರೆ, ಹಾಂ, ಚಿಗುರು ಕಟ್ ಮಾಡಿದರೆ ನೋಡಿ ಅಲ್ಲಿ ತುಂಬ ಬಂದಿದೆ ನೋಡಿ.
ಅದರ ಚಿಗುರನ್ನು ಕಟ್ ಮಾಡಬೇಕಲ್ಲ ಅದಕ್ಕೆ? ಹೌದೌದು, ತುಂಬ ಮಿಡಿಗಳೆಲ್ಲ ಬರ್ತಾ ಇರ್ತದೆ.
ಹಾಂ, ತುಂಬ ಹಾಂ ಮಿಡಿಗಳು ತುಂಬ ಇದೆ.
ಇದು ನೀವು ಬೀಜಕ್ಕಾಗಿ ಇಟ್ಟಿರುವಂಥದ್ದು ಯಾವುದು? ಬೀಜಕ್ಕಾಗಿ ಇಡಬೇಕಾದ್ರೆ ಹೇಗೆ ನಾವು ಅದನ್ನು ರಕ್ಷಣೆ ಮಾಡಬೇಕಾಗ್ತದೆ?
ಅದು ನೋಡಿ.
ಇದನ್ನು ಬಿಳಿದನ್ನು ಬೀಜಕ್ಕಿಟ್ಟಿದ್ದೀರಾ?
ಇಲ್ಲ, ನಾನು ಈಗ ಎರಡು ಸಲ ಕೊಯ್ದದಷ್ಟೇ.
ಹ್ಞೂ,
ಫಸ್ಟಿಂದು ನಾನು ಈಗ ಇದು ನೋಡಿ, ಇದು ಫಸ್ಟಿಂದು ನಾನು ಬೀಜಕ್ಕೆ ಇಟ್ಟದ್ದು.
ಇದು ಬೀಜಕ್ಕಾಗಿ ಇಟ್ಟಿರುವುದಾ?
ಇನ್ನು ಅದು ಇದನ್ನೇ ಇಡ್ತೇನೆ ನಾನು, ಈ ಬಿಳಿಯದ್ದನ್ನು ಇಡ್ತೇನೆ.
ಹ್ಞೂ,
ಇದರಲ್ಲಿ ಎರಡು ಕಲರ್ ಉಂಟಲ್ಲ,
ಹೌದೌದು. ಈ ಪಚ್ಚೆ ಕಲರಲ್ಲಿರುವಂಥದ್ದು ಒಂದು ಬೀಜಕ್ಕೆ, ಮತ್ತೊಂದು ಬಿಳಿದಲ್ಲಿರುವಂಥದ್ದು ಒಂದು ಬೀಜಕ್ಕೆ ಇಟ್ಟರೆ ಮುಂದಿನ ಸಾಲ
ಹಾಂ, ಬೀಜಕ್ಕೆ. ಇದು ಎಳ ಎಳತನ್ನೇ ನಾವು ಕೊಯ್ದು ಕೊಯ್ದು ಮಾಡಿದರೆ ಒಳ್ಳೆಯದಾಗುತ್ತೆ. ಇದು ರುಚಿ ರುಚಿ ಕೂಡ.
ರುಚಿ ಜಾಸ್ತಿ ಇರ್ತದಲ್ವ ಅದಕ್ಕೆ?
ಹಾಂ, ಹೌದು. ಇದನ್ನು ಪಲ್ಯ ಮತ್ತು ಜೀರಿಗೆ ಬೆಂಡಿ ಅಂತ ನಾವು ಹೇಳ್ತೇವೆ, ಅದನ್ನೆಲ್ಲ ಮಾಡಿದರೆ ಒಳ್ಳೆಯದಾಗುತ್ತೆ.
ಇದು ಹ್ಞೂ,
ಇದು
ಇದಕ್ಕೆ ನೀವು ಏನು ಗೊಬ್ಬರ ಕೊಡ್ತಿದ್ದೀರಿ?
ಇದು ನಾವು ಹಟ್ಟಿ ಗೊಬ್ಬರವನ್ನೇ ಕೊಡುದು, ಹಟ್ಟಿ ಗೊಬ್ಬರ.
ಹೌದಾ? ಇದರ ಬುಡಕ್ಕೆ ಹಟ್ಟಿ ಗೊಬ್ಬರ ಮತ್ತು ಬೇರೆ ಯಾವ ಹಿಟ್ಟನ್ನು ಕೊಡ್ತಾ ಇದ್ದೀರಿ ನೀವು?
ಹಬ್ಬ ಬೇರೆ ಯಾವ ಈಟನ್ನು ಕೊಡುದಿಲ್ಲ ನಾವು, ಇಷ್ಟು ತನಕ ಕೊಡ್ಲಿಲ್ಲ.
ಹ್ಞೂ, ಮಳೆ ಕೂಡ ಬರ್ತಾ ಇದೆ.
ಮಳೆ ಬರ್ತಾ ಉಂಟು, ಬನ್ನಿ ಬನ್ನಿ, ಮಳೆ ಬರ್ತಾ ಇದೆ, ಬನ್ನಿ ಬನ್ನಿ ಬನ್ನಿ.
ನಾವೀಗ ನಮ್ಮ ಕೈತೋಟದಿಂದ ಹೋಗ್ತಾ ಇದ್ದೇವೆ. ಇದೆಲ್ಲ ಕೈತೋಟದ ಒಳಗೆ ಇರುವಂತಹ.
ನೇಂದ್ರ ಬಾಳೆ ಅಲ್ಲಲ್ಲ, ಅಲ್ಲಿ ನೋಡಿ, ಅಲ್ಲಿ ಉಂಟು ಇದೆ ನೇಂದ್ರ ನೇಂದ್ರ ತೊಂದರೆ ಇಲ್ಲ, ಮತ್ತೆ ಯಾವಾಗಾದ್ರೂ ತೋರಿಸಿ.
ಹೌದಾ, ಅಲ್ಲಿ ಮಳೆ ಬರ್ತಾ ಉಂಟು.